ನೋಡ್ರಿ, ಸಾಮಾಜಿಕ ಸಂಖ್ಯಾಶಾಸ್ತ್ರದ ಸಂಬಂಧಿತವಾದ ಪರಿಕಲ್ಪನೆಗಳು. ಅದರಲ್ಲಿ ಇವತ್ತು ಪ್ರಪ್ರಥಮವಾದ ಪರಿಕಲ್ಪನೆ ಜನಸಮೂಹ ಅಥವಾ ವಿಶ್ವ ಅಥವಾ ಬೃಹತ್ ವಿಶ್ವದ ಪರಿಕಲ್ಪನೆ ಅಂಥೇಳಿ, Concept of Population or Universe ಅಂಥೇಳಿ. ಇದನ್ನು ಈಗ ಅಧ್ಯಯನ ಮಾಡೋಣ. ಈ ಜನಸಮೂಹ, ಜನಸಂಖ್ಯೆ, ವಿಶ್ವ, ಬೃಹತ್ ವಿಶ್ವ ಇವೆಲ್ಲ ಪದಗಳನ್ನು ನಾವು ಸಮಾನ ಅರ್ಥದಲ್ಲಿ ಬಳಸ್ತೀವಿ ಅಂಥೇಳಿ. ಅದೇ ರೀತಿ ಈ ಜನಸಂಖ್ಯೆ ಎಂಬ ಪದವನ್ನು ನಾವು ಎರಡು ರೀತಿಯಲ್ಲಿ ಬಳಸುತ್ತೇವೆ ಅಂಥೇಳಿ. ಒಂದು, ಈ ಜನಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಿತವಾದಂಥ ಜನಸಂಖ್ಯೆ ಎಂಬ ಪದವಾಗಿದ್ದರೆ, ಇನ್ನೊಂದು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಿತವಾಗಿರುವಂಥ ಪದವಾಗಿದೆ ಅಂಥೇಳಿ. ಅದರಲ್ಲಿ ನಾವೀಗೇನು ನೋಡ್ತೀವಿ ಅಂತಂದ್ರೆ, ಈ ಜನಸಂಖ್ಯೆ ಎಂಬ ಪದವನ್ನು ಪ್ರಪ್ರಥಮವಾಗಿ ಜನಸಂಖ್ಯಾಶಾಸ್ತ್ರೀಯ ಅರ್ಥದಲ್ಲಿ ಯಾವ ರೀತಿ ಬಳಸಲಾಗುತ್ತದೆ ಅನ್ನೋದನ್ನು, ಜನಸಂಖ್ಯಾಶಾಸ್ತ್ರೀಯ ಅರ್ಥದಲ್ಲಿ ಈ ಜನಸಂಖ್ಯೆ ಎಂಬ ಪದದ ಅರ್ಥವನ್ನು ನೋಡೋಣ. Demographic meaning of the word population ಅಂಥೇಳಿ. ಇಲ್ಲಿ ವಿಲಿಯಂ ಪಿ ಸ್ಕಾಟ್ರವರು ಏನು ಹೇಳ್ತಾರ ಅಂತಂದ್ರೆ, ಈ ಜನಸಂಖ್ಯೆ ಎಂಬುದು ಒಂದು ನಿರ್ದಿಷ್ಟ ಸೀಮಿತ ಭೌಗೋಳಿಕ ಪ್ರದೇಶದಲ್ಲಿ ವಾಸಿಸುವ ಜನರೆಲ್ಲರ ಒಟ್ಟು ಜನಸಂಖ್ಯೆಯನ್ನು ಸೂಚಿಸುವುದು ಅಂಥೇಳಿ. ಅಂದರೆ ಉದಾಹರಣಾರ್ಥವಾಗಿ ಒಂದು ದೇಶ ಆಗಿರಬಹುದು, ಒಂದು ಭೌಗೋಳಿಕ ಪ್ರದೇಶ ಆಗಿರಬಹುದು, ಒಂದು ರಾಜ್ಯ ಆಗಿರ್ಬೋದು, ಒಂದು ಮಹಾನಗರ ಪಾಲಿಕೆಯ ಒಂದು ಪ್ರದೇಶ ಆಗಿರ್ಬೋದು, ಅಥವಾ ಒಂದು ನಗರ ಆಗಿರ್ಬೋದು. ಇಂಥ ಮುಂತಾದ ಪ್ರದೇಶಗಳಲ್ಲಿ ವಾಸಿಸುವ ಒಟ್ಟು ಜನರ ಜನಸಂಖ್ಯೆಯನ್ನು ಸೂಚಿಸುವುದು ಈ ಜನಸಂಖ್ಯೆ ಎಂಬ ಪದವು ಅಂಥೇಳಿ ನೋಡ್ಲಾಗ್ತೈತಿ. ಅದೇ ರೀತಿ ಕೋಲಿನ್ಸ್ರವರು ಒಂದು ಸಮಾಜಶಾಸ್ತ್ರದ ಶಬ್ದಕೋಶದಲ್ಲಿ ಈ ಜನಸಂಖ್ಯೆ ಎಂಬ ಎಂಬುದು ನಿರ್ದಿಷ್ಟ ಭೂಪ್ರದೇಶದಲ್ಲಿ ವಾಸಿಸುವವರ ಒಟ್ಟು ಜನಸಂಖ್ಯೆಯಾಗಿದೆ ಎಂಬುದನ್ನು ತಿಳಿಸಿ ಹೇಳ್ತಾರ ಅಂಥೇಳಿ. ಅಂದ್ರೆ ನಾವೀಗೇನು ನೋಡಿದೀವಿ ಅಂದ್ರೆ, ಜನಸಂಖ್ಯೆ ಎಂಬ ಪದವು ಜನಸಂಖ್ಯಾಶಾಸ್ತ್ರೀಯ ರೀತಿಯಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ತಿಳ್ಕೊಂಡ್ವಿ. ಈಗ ಈ ಜನಸಂಖ್ಯೆ ಎಂಬ ಪದವು ಸಂಖ್ಯಾಶಾಸ್ತ್ರದ ರೂಪದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ. ನೋಡ್ರಿ, ಈ ಜನಸಂಖ್ಯೆ, ವಿಶ್ವ, ಜನಸಮೂಹ ಎಂಬ ಪದದ ಸಂಖ್ಯಾಶಾಸ್ತ್ರೀಯ ಅರ್ಥವನ್ನು ನೋಡೋಣ. ಅಂದರೆ statistical meaning of the word population or universe ಅಂಥೇಳಿ. ಈ ಸಮಾಜಶಾಸ್ತ್ರದ ಶಬ್ದಕೋಶದಲ್ಲಿ ಕೋಲಿನ್ಸ್ರವರು ಯಾವ ರೀತಿ ಈ ಜನಸಂಖ್ಯೆ ಎಂಬ ಪದದ ಅರ್ಥವನ್ನು ವಿಶ್ಲೇಷಿಸಿದ್ದಾರೆ ನೋಡೋಣ. ಕೋಲಿನ್ಸ್ರವರು ಹೇಳ್ತಾರೆ, ಒಂದುಗೂಡಿದ ವ್ಯಕ್ತಿಗಳ ಅಥವಾ ವಸ್ತುಗಳ ಯಾವ ಒಂದು ಸಮಷ್ಟಿಯಿಂದ ಮಾದರಿ ಅಥವಾ ನಮೂನೆಯೊಂದನ್ನು ಸಿದ್ಧಪಡಿಸಲಾಗಿದೆಯೋ ಅಂತಹ ಸಮಷ್ಟಿಗೆ ಜನಸಂಖ್ಯೆ ಅಥವಾ ವಿಶ್ವ ಎಂದು ಕರೆಯಲಾಗುತ್ತದೆ ಕರೆಯಲಾಗುವುದು. ಅದೇ ರೀತಿ ದಿ ಬ್ಯಾಕ್ವೆಲ್ರವರು ಹೇಳ್ತಾರೆ, ದ ಸಂಶೋಧನೆಯಲ್ಲಿ ಜನಸಂಖ್ಯೆ ಎಂಬ ಪದವು ಆಯ್ಕೆ ಮಾಡಿಕೊಂಡಿರುವಂತಹ ಹಾಗೂ ಸ್ಪಷ್ಟವಾಗಿ ವ್ಯಾಖ್ಯಾನಿ ವ್ಯಾಖ್ಯಾನಿಸಲಾಗಿರುವ ವಸ್ತುಗಳ ಒಟ್ಟು ಸಂಗ್ರಹ ಅಥವಾ ಸಮಷ್ಟಿಯನ್ನು ಸೂಚಿಸುವುದು ಅಂಥೇಳಿ. ಅಂದರೆ ಜನಸಂಖ್ಯೆ ಅಥವಾ ವಿಶ್ವ ಎಂಬ ಪರಿಕಲ್ಪನೆಯು ನಾವೇನು ಮಾಡ್ತೀವಿ ಅಂದ್ರೆ ಸಾಮಾಜಿಕ ಸಂಶೋಧನೆಯಲ್ಲಿ ಸಾಮಾಜಿಕ ಸಮೀಕ್ಷೆಯನ್ನು ನಡೆಸುವಾಗ ಅಥವಾ ಇಲ್ಲವೇ ನಮೂನೆಯೊಂದನ್ನು ಸಿದ್ಧಪಡಿಸುವಾಗ ಇದನ್ನು ಹೆಚ್ಚಾಗಿ ಬಳಸುತ್ತೇವೆ ಅಂಥೇಳಿ. ನೋಡಿರಿ, ಸಾಮಾಜಿಕ ಸಂಶೋಧನೆಯ ಕ್ಷೇತ್ರ ಬಹಳ ವ್ಯಾಪಕವೂ ವಿಶಾಲವೂ ಆಗಿದೆ. ಇಂತಹ ವಿಶಾಲ ಕ್ಷೇತ್ರದಲ್ಲಿ ಪ್ರತಿಯೊಂದು ಭಾಗ ಘಟಕವನ್ನು ಬಿಡಿಬಿಡಿಯಾಗಿ ಅಧ್ಯಯನ ಮಾಡಬೇಕು ಅಂದರೆ ನಮಗೆ ಸಮಯ, ಧನ ಸಂಪತ್ತು ಹಾಗೂ ಪರಿಶ್ರಮನೂ ಸಹಿತ ಭಾಳಷ್ಟು ಬೇಕಾಗ್ತದೆ. ಇದರಿಂದ ಇದು ಅತ್ಯಂತ ದುಬಾರಿ ಆಗ್ಬೋದು. ಕೆಲವೊಮ್ಮೆ ಇಂತಹ ಅಧ್ಯಯನ ಮಾಡುವುದು ಸಹಿತ ಅಸಾಧ್ಯ ಆಗ್ತೈತಿ ಅಂಥೇಳಿ. ಈ ಸಮಸ್ಯೆಯನ್ನು ಪರಿಹರಿಸಲು ಸಾಮಾಜಿಕ ಸಂಶೋಧನೆಯ ಪ್ರಕ್ರಿಯೆಯಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ ನಮೂನೆಯ ವಿಧಾನ ಅಂಥೇಳಿ ಇತ್ತೀಚೆಗೆ ಆರೇಳು ದಶಕಗಳಿಂದ ಇದು ಬಳಕೆಯಲ್ಲಿ ಬಂದಿದೆ ಅಂಥೇಳಿ. ಅಂದರೆ ನಾವು ಯಾವ ಅಧ್ಯಯನ ಮಾಡಬೇಕಾಗಿದೆಯೋ ಆ ಕ್ಷೇತ್ರವನ್ನು ಆ ಕ್ಷೇತ್ರವನ್ನು ಆ ಕ್ಷೇತ್ರದ ಒಂದು ಚಿಕ್ಕ ರೂಪವನ್ನು ಅಂದರೆ ಮಾದರಿ ಅಥವಾ ನಮೂನೆಯ ರೂಪದಲ್ಲಿ ನಾವು ಬಳಸ್ಕೋತೀವಿ. ಇದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಒಂದು ಆಯ್ದುಕೊಂಡ ಪ್ರಾತಿನಿಧಿಕ ಸಮೂಹವನ್ನು ಆಯ್ದುಕೊಂಡ ಅಧ್ಯಯನ ಮಾಡುವ ನಮೂನೆಯ ವಿಧಾನ ಅಂಥೇಳಿ ಹೆಚ್ಚು ಪ್ರಚಲಿತವಾಗಿದೆ ಅಂಥೇಳಿ. ನೋಡ್ರಿ, ನಾವು ಸಾಮಾಜಿಕ ಸಂಶೋಧನೆಗಳಲ್ಲಿ ಜನಸಮೂಹ, ವಿಶ್ವ ನಾವು ಒಂದು ನಿರ್ದಿಷ್ಟ ಅರ್ಥದಲ್ಲಿ ಬಳಸ್ಕೋತೀವಿ. ಅಂದ್ರೆ ಯಾವ ಮೂಲ ಗುಂಪಿನ ಕುರಿತಾಗಿ ಸಾಮಾಜಿಕ ಸಂಶೋಧಕ ಅಧ್ಯಯನ ಮಾಡುತ್ತಾನೆಯೋ ಆ ಗುಂಪು, ಅಥವಾ ಯಾವ ಮೂಲ ಗುಂಪಿನಿಂದ ನಮೂನೆಯನ್ನು ಆರಿಸಲಾಗುತ್ತದೆಯೋ ಅದನ್ನು ನಾವು ಏನಂತ ಕರಿತೀವಿ ಅಂದ್ರೆ ವಿಶ್ವ ಅಥವಾ ಬೃಹತ್ ವಿಶ್ವ ಅಥವಾ ಜನಸಮೂಹ ಅಥವಾ ಜನಾಂಗ ಎಂದು ಕರೆಯಲಾಗುತ್ತದೆ.
ಅಂದರೆ ಸಾಮಾಜಿಕ ಸಂಶೋಧನೆಯಲ್ಲಿ ನಮೂನೆಯ ವಿಧಾನವನ್ನು ಬಳಕೆ ಮಾಡುವ ಮುನ್ನ ನಾವು ಆಯ್ದುಕೊಂಡಿರುವ ವಿಶ್ವ ಅಥವಾ ಜನಾಂಗ ಅಥವಾ ನಿರ್ದಿಷ್ಟಪಡಿಸಿರುವ ಜನಸಂಖ್ಯೆ ಅಥವಾ ಸಂಖ್ಯೆ ಎಷ್ಟು ಅನ್ನೋದನ್ನು ಅದರ ಗಾತ್ರದ ಹಾಗೂ ಗಡಿಯ ಗಡಿಗಳನ್ನು ನಿಗದಿಪಡಿಸಿ ನಾವು ತಿಳಿಸ್ಬೇಕಾಗ್ತದ ಅಂಥೇಳಿ. ಸಾಮಾಜಿಕ ಸಂಶೋಧನೆಯಲ್ಲಿ ಈ ಜನಾಂಗ ಮತ್ತು ವಿಶ್ವ ಇದು ಬಹುಮುಖ್ಯ ಪಾತ್ರ ವಹಿಸ್ತದ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಈಗ ನಾವು ಅದೇ ವಿಶ್ವ ಮತ್ತು ಜನಸಂಖ್ಯೆಯನ್ನು ಏನು ಗಾತ್ರದಲ್ಲಿ ಆರಿಸ್ಕೋತೀವಿ, ಅದು ನಾವು ಎರಡು ಪ್ರಕಾರಗಳಲ್ಲಿ ಆರಿಸ್ಕೋತೀವಿ ಅಂಥೇಳಿ. ಆ ಎರಡು ಪ್ರಕಾರಗಳು ಯಾವ್ಯಾವು ಅಂದ್ರೆ, ಪ್ರಪ್ರಥಮವಾಗಿ ಬರೋದು ಪರಿಮಿತ ಗಾತ್ರದ ವಿಶ್ವ ಅಥವಾ ಜನಸಂಖ್ಯೆ ಅಂಥೇಳಿ, ಅಥವಾ ಎರಡನೇದ್ದು ಅಪರಿಮಿತ ಗಾತ್ರದ ವಿಶ್ವ ಅಥವಾ ಜನಸಂಖ್ಯೆ ಅಂಥೇಳಿ. ಈ ರೀತಿ ನಾವು ಸಾಮಾಜಿಕ ಸಂಶೋಧನೆಯಲ್ಲಿ ವಿಶ್ವ ಅಥವಾ ಜನಸಂಖ್ಯೆಯ ಗಾತ್ರವನ್ನು ಎರಡು ಪ್ರಕಾರಗಳಲ್ಲಿ ಆರಿಸ್ತೀವಿ. ಅದು ಯಾವಂದ್ರೆ, ಒಂದು ಪರಿಮಿತ ಗಾತ್ರದ ವಿಶ್ವ ಅಥವಾ ಜನಸಂಖ್ಯೆ, ಎರಡನೇದು ಅಪರಿಮಿತ ಗಾತ್ರದ ವಿಶ್ವ ಅಥವಾ ಜನಸಂಖ್ಯೆ ಅನ್ನೋದನ್ನು ಅಂಥೇಳಿ. ಇನ್ನು ಮುಂದೆ ನಾವು ಇವೆರಡನ್ನು ಪ್ರತ್ಯೇಕವಾಗಿ ಅಧ್ಯಯನ ಮಾಡೋಣ. ನೋಡ್ರಿ, ಈ ಸಂಶೋಧನೆಗೆ ನಾವೇನು ಮಾಡ್ತೀವಿ ಅಂದರೆ ನಮೂನೆಯನ್ನು ಸಿದ್ಧಗೊಳಿಸಲು ಅಥವಾ ಸಮೀಕ್ಷಾ ಅಧ್ಯಯನಕ್ಕೆ ಒಳಗಾಗಲು ನಾವು ವಿಶ್ವ ಮತ್ತು ಈ ಜನಸಮೂಹವನ್ನು ಒಂದು ಪರಿಮಿತ ಗಾತ್ರದಲ್ಲಿ ಆರಿಸ್ಕೋತೀವಿ, ಅಂದರೆ ನಿರ್ದಿಷ್ಟ ಗಾತ್ರದಲ್ಲಿ ಇರುವಂಥದ್ದು ತಗೋತೀವಿ ಅಂಥೇಳಿ. ಅದು ಯಾವುದು ಅಂತಂತಂದರೆ, ಉದಾಹರಣಾರ್ಥವಾಗಿ ನಾವು ನೋಡಬಹುದು, ಸರ್ಕಾರದ ಇಲಾಖೆಯೊಂದರಲ್ಲಿ ನೌಕರರ ಸಂಖ್ಯೆ ಅಂಥೇಳಿ ಎಷ್ಟೈತಿ ಏನೈತಿ ಅಂಥೇಳಿ ನಿರ್ದಿಷ್ಟ ರೂಪದಲ್ಲಿ ನಾವು ಅದನ್ನು ತಿಳ್ಕೋಬಹುದು. ಅದೇ ರೀತಿ ಜಿಲ್ಲೆಯೊಂದರಲ್ಲಿ ಕಾಲೇಜು ಮಟ್ಟದಲ್ಲಿ ವ್ಯಾಸಂಗ ಮಾಡುತ್ತಿರುವರ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟೈತಿ, ಅದು ಇವು ಪರಿಮಿತ ಗಾತ್ರದ ಒಂದು ವಿಶ್ವಕ್ಕೆ ಉದಾಹರಣೆಗಳು ಅಂತೇಳಿ ಹೇಳ್ಬೋದು. ಅದೇ ರೀತಿ ನಾವು ನೋಡ್ಬೋದು, ಒಂದು ರಾಜ್ಯದಲ್ಲಿ I A S ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗಿಗಳಾಗಿರುವಂಥ ಪರೀಕ್ಷಾರ್ಥಿಗಳ ಸಂಖ್ಯೆ ಎಷ್ಟೈತಿ ಅನ್ನೋದನ್ನು ನಿರ್ದಿಷ್ಟವಾಗಿ ನಾವಿಲ್ಲಿ ಹೇಳ್ಕೋಬಹುದು ಅಥವಾ ತಗೋಬಹುದು ಅಂಥೇಳಿ, ಅಧ್ಯಯನಕ್ಕೆ ತಗೋಬಹುದು ಅಂಥೇಳಿ. ಅಲ್ಲದೆ ಒಂದು ವಿಧಾನಸಭೆ ಅಥವಾ ಲೋಕಸಭೆ ಕ್ಷೇತ್ರದ ನೋಂದಾಯಿತ ಮತದಾರರ ಸಂಖ್ಯೆ ಎಷ್ಟಿದೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಅಂದರೆ ಒಂದು ಜನಸಂಖ್ಯೆಗೆ ಅಥವಾ ವಿಶ್ವಕ್ಕೆ ನಿರ್ದಿಷ್ಟ ಗಾತ್ರ ಒಂದು ಎಷ್ಟೈತಿ ಅನ್ನೋದನ್ನು ನಾವು ಎಣಿಕೆ ಮಾಡೋಕ್ಕೆ ಸಾಧ್ಯವಾಗಿರುವಂಥದ್ದು, ಅಂದರೆ ಖಚಿತತೆ ಇರುತ್ತದೆ. ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಪರಿಮಿತ ಗಾತ್ರದ ವಿಶ್ವ ಅಥವಾ ಜನಸಂಖ್ಯೆ ಅಂಥೇಳಿ ತಿಳ್ಕೊಬೋದು. ಇನ್ನು ಎರಡನೇದ್ದು ಅಪರಿಮಿತ ಗಾತ್ರದ ವಿಶ್ವ ಅಂಥೇಳಿ. ಈ ಅಪರಿಮಿತ ಗಾತ್ರದ ವಿಶ್ವ ಅನ್ನೋದಕ್ಕೆ ಅಧ್ಯಯನ ಮಾಡೋಕ್ಕೆ ನಾವು ಅಧ್ಯಯನ ಮಾಡುವಾಗ ನೋಡ್ಬೋದು, ಅಧ್ಯಯನಕ್ಕಾಗಿ ಆಯ್ಕೆ ಮಾಡಿಕೊಳ್ಳುವ ಕೆಲವು ಬಗೆಯ ಒಂದು ಗಾತ್ರ ಅಂದ್ರೆ ಇಂತಿಷ್ಟೇ ಅಂಥೇಳಿ ನಾವು ಖಚಿತತೆ ಕೊಡೋಕ್ಕಾಗಂಗಿಲ್ಲ ಅಂಥೇಳಿ, ಅಥವಾ ಖಚಿತತೆ ಕೊಡೋಕೆ ಬಹಳಷ್ಟು ಕಠಿಣ ಆಗ್ತದೆ ಅಂಥೇಳಿ. ಉದಾಹರಣಾರ್ಥವಾಗಿ ನಾವು ನೋಡ್ಬೋದು, ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ಚುನಾವಣಾ ಪ್ರಚಾರ ಒಂದು ಸಂದರ್ಭದಲ್ಲಿ ಭಾಷಣ ಕೇಳಿ ಪ್ರಭಾವಿತರಾದವರ ಸಂಖ್ಯೆ ಎಷ್ಟು ಅಂತ ನಾವು ಹೇಳಕ್ಕೆ ಖಚಿತತೆ ಕೊಡೋಕೆ ಬರಂಗಿಲ್ಲ. ಅದೇ ರೀತಿ ಸಮಾನ ನಾಗರಿಕ ಸಂಹಿತೆಯನ್ನು ಬೆಂಬಲಿಸುವವರು ಒಟ್ಟಾರೆ ಎಷ್ಟು ಜನಸಂಖ್ಯೆ ಇದೆ ಅನ್ನೋದನ್ನು ಸಹಿತ ನಾವು ನಿರ್ದಿಷ್ಟವಾಗಿ ಹೇಳಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಒಂದು ರೇಡಿಯೋ ಕಾರ್ಯಕ್ರಮ ಕೇಳುವವರು ಎಷ್ಟದಾರ, ಕೇಳಲಾರದೇ ಇರುವಂಥವ್ರು ಎಷ್ಟದಾರ, ಇದು ಸಹಿತ ನಾವು ಖಚಿತತೆ ಕೊಡೋಕೆ ಆಗೋದಿಲ್ಲ. ಯಾವುದನ್ನು ಖಚಿತತೆ ಕೊಡೋಕ್ಕಾಗೋದಿಲ್ಲವೋ ಅದು ಅಪರಿಮಿತ ಗಾತ್ರದ ವಿಶ್ವ ಅಥವಾ ಜನಸಂಖ್ಯೆಗೆ ಉದಾಹರಣೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅಂದರೆ ನೋಡ್ರಿ, ನಾವು ಅಧ್ಯಯನಕ್ಕಾಗಿ ಯಾವ ಬಗೆಯ ವಿಶ್ವ ಅಥವಾ ಜನಸಮೂಹವನ್ನು ಉದ್ದೇಶಿಸಲಾಗಿರುತ್ತದೆಯೋ, ಅಂದ್ರೆ ಪರಿಮಿತ ಗಾತ್ರದ್ದಿರ್ಬೋದು, ಅಮಿರ ಪರಿಮಿತ ಗಾತ್ರದ್ದಿರ್ಬೋದು, ಯಾವುದನ್ನು ನಾವು ನಮೂನೆಗಾಗಿ ಆಯ್ಕೆ ಮಾಡಿಕೊಳ್ಳಕತ್ತೀವೋ ಅದು ಯಾವ ರೀತಿಯ ಲಕ್ಷಣಗಳನ್ನು ಹೊಂದಿದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗ್ತದ ಅಂಥೇಳಿ. ಸಾಮಾಜಿಕ ಸಂಶೋಧನೆಯಲ್ಲಿ ಒಂದು ವೇಳೆ ಉದಾಹರಣೆಗಾಗಿ ನಾವು ಇಲ್ಲಿ ಸರ್ಕಾರಿ ಇಲಾಖೆಯ ನೌಕರರಿಗೆ ಸಂಬಂಧಿಸಿದ ಯಾವುದೇ ಒಂದು ವಿಷಯವನ್ನು ಅಧ್ಯಯನ ಮಾಡಬೇಕಾದಾಗ ನಾವು ಏನೇನು ನೋಡ್ತೀವಿ ಅಂದ್ರೆ ಸರ್ಕಾರದ ಪಿಂಚಣಿ ನೀತಿ ಯಾವುದೈತಿ, ವೈದ್ಯಕೀಯ ಸೌಲಭ್ಯ ಅದರ ನೀಡಿಕೆಯ ಬಗ್ಗೆ ವಿವರಣೆ ನೋಡ್ತೀವಿ, ಅದರ ಬಡ್ತಿ ಸಂಬಳದ ಏರಿಕೆ ನೀತಿ ಯಾವುದೈತಿ, ಮೀಸಲಾತಿ ನೀತಿ ಯಾವುದೈತಿ ಮುಂತಾದ ಸಂಗ್ರಹಣೆಯ ಸಮೀಕ್ಷೆ ನಡೆಸೋದಾದ್ರೆ ನಾವಿಲ್ಲಿ ಈ ಈ ಪ್ರಕ್ ಎರಡು ಪ್ರಕಾರಗಳಲ್ಲಿ ಒಂದನ್ನು ಆರಿಸಿಕೊಂಡು ಅಧ್ಯಯನ ಮಾಡ್ತೀವಿ ಅಂಥೇಳಿ. ಒಂದು ಪರಿಮಿತ ಗಾತ್ರದ ವಿಶ್ವ ಜನಸಂಖ್ಯೆಯ ಅಧ್ಯಯನ ಮಾಡ್ಬೋದು ಅಥವಾ ಅಪರಿಮಿತ ಗಾತ್ರದ ವಿಶ್ವ ಜನಸಂಖ್ಯೆಯನ್ನು ಅಧ್ಯಯನ ಮಾಡೋಕ್ಕೆ ಆರಿಸ್ಕೋಬಹುದು ಅಂಥೇಳಿ. ಅಂದರೆ ನಾವಿಲ್ಲಿ ಉದಾಹರಣೆಗೆ ಯಾವ್ದು ತೊಗೊಂಡಿದ್ವಿ, ಸರ್ಕಾರಿ ಇಲಾಖೆಯಲ್ಲಿ ಸರ್ಕಾರಿ ಇಲಾಖೆಯ ನೌಕರರಿಗೆ ಸಂಬಂಧಪಟ್ಟಂಗೆ ಜನರು ಅವರು ನಾವು ಎಷ್ಟು ವಿದ್ಯಾರ್ಹತೆ ಹೊಂದಿದ್ದಾರೆ, ಅವರು ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದಾರೆ, ಇವೆಲ್ಲವನ್ನೂ ಸಹಿತ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ ಅನ್ನೋದು. ಹೀಗೆ ನಾವು ಸಾಮಾಜಿಕ ಸಂಖ್ಯಾಶಾಸ್ತ್ರದಲ್ಲಿ ಸಾಮಾಜಿಕ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಕೆಲವು ಪರಿಕಲ್ಪನೆಗಳಲ್ಲಿ ಪ್ರ ಪ್ರಥಮ ಪರಿಕಲ್ಪನೆ ಅಂತಂದ್ರೆ ನಾವು ಒಂದು ವ್ಯಾಪ್ತಿ ಅಥವಾ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಸಾಮಾಜಿಕ ಸಂಶೋಧನೆಯಲ್ಲಿ ಆರಿಸ್ಕೋತೀವಿ. ಅದಕ್ಕೆ ಆರಿಸಿಕೊಳ್ಳೋ ಒಂದು ವಿಧಾನಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಒಂದು ಜನಸಮೂಹ, ವಿಶ್ವ ಅಥವಾ ಬೃಹತ್ ವಿಶ್ವ ಅಂತ ಕರಿತೀವಿ. ಸಾಮಾಜಿಕ ಸಂಶೋಧನೆ ಸಂಶೋಧನೆಗೆ ಪ್ರಪ್ರಥಮವಾಗಿ ಗಾತ್ರವನ್ನು ಆರಿಸ್ಕೋತೀವಿ. ಆ ಗಾತ್ರವನ್ನು ನಾವು ಎರಡು ರೀತಿಯಲ್ಲಿ ಆರಿಸ್ಕೋತೀವಿ, ಒಂದು ಪರಿಮಿತ ಗಾತ್ರದಲ್ಲಿ, ಇನ್ನೊಂದು ಅಪರಿಮಿತ ಗಾತ್ರದಲ್ಲಿ. ಅಂದರೆ ಇಲ್ಲಿ ತನಕ ನಾವೇನು ಮಾಡಿದೀವಿ ಅಂತಂದ್ರೆ ಸಾಮಾಜಿಕ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಪರಿಕಲ್ಪನೆಗಳಲ್ಲಿ ಪ್ರಪ್ರಥಮ ಕರಿ ಪರಿಕಲ್ಪನೆ ಜನಸಮೂಹ ಅಥವಾ ವಿಶ್ವ ಅಥವಾ ಬೃಹತ್ ವಿಶ್ವದ ಪರಿಕಲ್ಪನೆ ಯಾವ ರೀತಿ ಇದೆ, ಅದರ ಪ್ರಕಾರಗಳು ಯಾವುವು, ಅದರ ಅರ್ಥ ಏನಾಗಿ ಅರ್ಥ ಏನಿದೆ, ಅದೇ ರೀತಿ ಅದರ ವ್ಯಾಖ್ಯೆಗಳು ಯಾವುವು ಅನ್ನೋದನ್ನು, ಆ ವ್ಯಾಖ್ಯೆಗಳು ಆ ಜನಸಂಖ್ಯಾ ಎಂಬ ಪದವನ್ನು ಎರಡು ಪ್ರಕಾರಗಳಲ್ಲಿ ಯಾವ ರೀತಿ ಅಧ್ಯಯನ ಮಾಡುತ್ತೇವೆ, ಇದು ಎಲ್ಲವನ್ನು ನಾವಿಲ್ಲಿ ಅಧ್ಯಯನ ಮಾಡಿದ್ದೇವೆ ಅಂಥೇಳಿ ನಾವು ಈ ಒಂದು ಈ ಒಂದು ಘಟಕದಲ್ಲಿ ಅಧ್ಯಯನ ಮಾಡುತ್ತೇವೆ.